ಬಾಬಾ ಬುಡನ್ಗಿರಿಯಲ್ಲಿ ಎರಡು ಸಮುದಾಯದ ಸಮಾನ ಸಮಿತಿಯನ್ನು ರಚಿಸಬೇಕು ಮತ್ತು ಬೇರೆ ಕಡೆಯಿಂದ ಬಂದು ಸುಳ್ಳು ಸುದ್ದಿ ಹಬ್ಬಿಸುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಎದ್ದೇಳು ಕರ್ನಾಟಕ ರಾಜ್ಯ ಸಮಿತಿ ಸಂಚಾಲಕರಾದ ಗೌಸ್ ಮೊಹಿಯುದ್ದೀನ್ ಒತ್ತಾಯಿಸಿದ್ದಾರೆ.
ಸಂಘಟನೆಗಳ ಏನು ಬೇಡಿಕೆ ಇತ್ತು ಅದನ್ನ ಎತ್ತಿ ಹಿಡಿದಂಥ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಹೋದು ಸರ್ವೋಚ್ಚ ನ್ಯಾಯದಲ್ಲಿ ನ್ಯಾಯಾಲಯದಲ್ಲಿ ಎರಡು ಸಾವಿರದ ಎಂಟು ಡಿಸೆಂಬರ್ ಒಂದನೇ ತಾರೀಕಿಗೆ ಅಲ್ಲಿ ಹಿಂದೆ ಯಾವ ರೀತಿ ಇತ್ತು ಅದೇ ರೀತಿ ಇರಬೇಕು ಮುಂದಿನ ತೀರ್ಪು ತೀರ್ಪು ಬರುವವರೆಗೆ ಅಂತ ಆ ರೀತಿ ಇದೆ ಇತ್ತು. ಜೊತೆಗೆ ಅನಂತರ ಏನಾಯಿತು, ಅಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಬೇಕು ಅನ್ನೋ ಒಂದು ಬೇಡಿಕೆ ಕೂಡ ಇತ್ತು. ಆ ಸಮಿತಿ ರಚನೆ ಸಂದರ್ಭದಲ್ಲಿ ಕೂಡ ಸರ್ಕಾರಕ್ಕೆ ಒಂದು ಆದೇಶವನ್ನು ಮಾಡ್ತದೆ. ಅಲ್ಲಿ ಎರಡೂ ಸಮುದಾಯದ ಸಮಾನ ಸಮಿತಿಯನ್ನು ರಚನೆ ಮಾಡಬೇಕು. ಅಂದರೆ ಎಂಟು ಜನರ ಸಮಿತಿ ಇದ್ದರೆ ಅದರಲ್ಲಿ ಮೂರು ಜನ ಅವರು, ಮೂರು ಜನ ಇವರು, ಒಬ್ಬೊಬ್ಬರು ಮಹಿಳೆಯರು ಕೂಡ ಇರಬೇಕು ಅಂತ. ಆದರೆ ಆ ಸಮಿತಿ ರಚನೆ ಮಾಡುವಂಥ ಈಗ ಮೂರು ವರ್ಷದ ಹಿಂದೆ ಏನು ಸಮಿತಿಯನ್ನು ರಚನೆ ಮಾಡಿದರು, ಅದು ಯಾವ ಒತ್ತಡಕ್ಕೆ ಮಣಿದು ಮಾಡಿದ್ರು ಗೊತ್ತಿಲ್ಲ. ಏಳು ಜನ ಒಂದು ಸಮುದಾಯಕ್ಕೆ ಸೇರಿದವರು, ಇನ್ನೊಬ್ಬರು ಕೂಡ ಬಿ ಜೆ ಪಿಯ ಕಾರ್ಯಕರ್ತರಾದಂಥ ಕಾಳಬಾಸ ಅನ್ನೋರನ್ನ ಸಮಿತಿಯನ್ನು ಹಾಕೊಂಡು ಮಾಡಿದರು. ಆ ಮೂರು ವರ್ಷದಿಂದಲೂ ಕೂಡ ನಾವು ಅದ್ರ ವಿರುದ್ಧ ಇಲ್ಲ, ಅದು ಸರಿಯಾದ ತೀರ್ಪು ಅಲ್ಲ ಅಂತ ಮಾಡ್ತಾ ಬಂದಿದ್ದು. ಈಗಾಗಲೇ ಆ ಸಮಿತಿ ರದ್ದಾಗಿದೆ. ಈಗ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಅದರ ಅಧ್ಯಕ್ಷರಾಗಿದ್ದಾರೆ. ನಮಗೆ ಅದು ಭಾಳ ಸಂತೋಷ. ಅವರೇ ಆಗಿದ್ದರೆ ಆಗ್ಬೋದು, ತೊಂದರೆ ಇಲ್ಲ. ಮುಂದಿನ ತೀರ್ಪು ನ್ಯಾಯಾಲಯದಲ್ಲಿ, ಈಗ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಶಾಖಾದ್ರಿ ಹಾಕಿದವರು ಹಾಕಿರುವಂಥ ಕೇಸು ಇದೆ, ನಾವು ಹಾಕಿದ ಕೇಸು ಕೂಡ ಅಲ್ಲೇ ಇದೆ. ಯಾವುದೇ ರೀತಿಯ ಸಂಪೂರ್ಣ ತೀರ್ಪು ಬಂದಿಲ್ಲ. ಆದ್ದರಿಂದ ಅವರಿಗೆ ಈಗ ವಹಿಸಿದ್ದಾರೆ, ಅವರೇ ಮಾಡ್ತಾ ಇದ್ದರು ಕೂಡ ನಾವು ಅದನ್ನು ಸ್ವಾಗತ ಮಾಡ್ತೇವೆ. ಯಾಕಂತ ಹೇಳಿದರೆ ಅವರು ಒಬ್ಬರು ಅಧಿಕಾರಿಯಾಗಿದ್ದಾರೆ. ಇಲ್ಲ ಸಮಿತಿನೇ ರಚನೆ ಮಾಡ್ತೀವಿ ಅಂತ ಹೇಳಿದರೆ ಎರಡೂ ಸಮುದಾಯದ ಸಮಾನ ಸಮಿತಿ ರಚನೆ ಆಗಬೇಕು ಒಂದು. ಇನ್ನು ಏನಪ್ಪ ಅಂತ ಹೇಳಿದರೆ,
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತಿಹಾಸ ಗೊತ್ತಿಲ್ಲದವರು ಬಾಯಿಗೆ ಬಂದ ಹಾಗೆ ಮಾತನಾಡಿ ಕೋಮುದ್ವೇಷ ಹರಡುತ್ತಿದ್ದಾರೆ, ಇಂಥವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದರು.
ಒಂದು ಭಕ್ತಾದಿಗಳು ಹೋಗೋದಕ್ಕೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಆದರೆ ಭಕ್ತಾದಿಗಳು ಹೋಗಬೇಕಾದ್ರೆ ಅಲ್ಲಿ ಗಲಾಟೆ ಆಗುತ್ತೆ, ಇಲ್ಲಿ ಗಲಾಟೆ ಆಗುತ್ತೆ, ಕೊಟ್ಟಿಗೆಹಾರದಿಂದ ಹಿಡಿದ್ಬಿಟ್ಟು ಇಲ್ಲಿ ಚಿಕ್ಕಮಗಳೂರು ಪೂರಾ ಬಂದ್ ಮಾಡುವಂಥ ಕೆಲಸ ಯಾಕೆ? ಭಕ್ತಾದಿಗಳೀಗ ಲಕ್ಷಗಟ್ಟಲೆ ಜನ ಈ ಕೇರಳದಲ್ಲಿ ಇದಕ್ಕೆ ಹೋಗ್ತಾರೆ ಶಬರಿಮಲೆಗೆ, ಅದನ್ನು ಕೂಡ ನಾವು ಸ್ವಾಗತ ಮಾಡ್ತೀವಿ. ಯಾಕಂದರೆ ಅವರವರ ಭಕ್ತಿ ಎಲ್ಲರೂ ಕೂಡ ಮಾಡಿಕೊಳ್ಳಿ, ಇಲ್ಲೂ ಕೂಡ ಭಕ್ತಿಯಿಂದ ಬರುವಂಥದ್ದು ಬರಲಿ. ಆ ಗಲಾಟೆ ಘರ್ಷಣೆಗಳು ಮಾಡ್ಕೊಂಡು ಬರ್ತಾರೆ. ಜೊತೆಗೆ ಈಗ ಎರಡು ವರ್ಷದಿಂದ ಈ ನಮ್ಮ ಎಸ್ ಪಿ ಸಾಹೇಬರು ಬಂದ ನಂತರ ಯಾವುದು ಕೂಡ ಅಂಥ ಗಲಾಟೆ ನಡೆದಿಲ್ಲ. ಯಾಕಂದರೆ ಅದಕ್ಕೆ ಅವರಿಗೂ ಕೂಡ ನಾವೊಂದು ಧನ್ಯವಾದವನ್ನು ಹೇಳಬೇಕು. ಈ ಎಸ್ ಪಿ ಸಾಹೇಬರು ಬಂದ ನಂತರ ಎರಡು ವರ್ಷದಿಂದ ಅಂಥ ಗಲಾಟೆಗಳು ಯಾವುದೂ ನಡೆದಿಲ್ಲ. ಆದ್ದರಿಂದ ಈಗ ಈ ಸಂಚಾಲನಾ ಸಮಿತಿ ಇರಬೇಕಾದ್ರೆ ಈಗ ಒಂದು ಎರಡು ತಿಂಗಳ ಹಿಂದೆ ಒಂದು ವಿಗ್ರಹವನ್ನು ಒಂದು ತಗೊಂಡೋಗಿದ್ದಾರೆ, ಒಂದು ಮೂರ್ತಿಯನ್ನು ತಗೊಂಡೋಗಿ ಒಳಗಡೆ ಇಟ್ಟು ಪೂಜೆ ಮಾಡಿದ್ದಾರೆ ಅನ್ನುವ ನಿಟ್ಟಿನಲ್ಲಿ ಅದನ್ನು ಅವರ ಸಾಕಾದ್ರಿ ವಂಶದವರು ಕೂಡ ಮೊಕದ್ದಮೆ ಕೂಡ ದಾಖಲು ಮಾಡಿದ್ದಾರೆ, ಕೋರ್ಟಲ್ಲಿ ಕೂಡ ಅಪೀಲ್ ಹಾಕಿದ್ದಾರೆ. ಅದು ಸತ್ಯ ಆಗಿದ್ದರೆ ಅದನ್ನು ತನಿಖೆ ಆಗಬೇಕು, ಅದು ಯಾರು ಮಾಡಿದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗಬೇಕು. ಅಂಥವ್ರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಇಲ್ಲಿ ಇದೊಂದು ಸಮುದಾಯದ ಆಸ್ತಿ ಅಲ್ಲ, ಇದು ಎಲ್ಲ ಸಮುದಾಯಕ್ಕೆ ಸೇರಿದಂಥ ಒಂದು ಜಾಗ ಆಗಿದೆ. ಭಾರಿ ಪುರಾತನ ಕಾಲದಿಂದಲೂ ಒಂದು ಪ್ರವಾಸಿ ತಾಣವೂ ಹೌದು, ಒಂದು ಸೌಹಾರ್ದ ತಾಣವೂ ಆಗಿದೆ. ಇಲ್ಲಿ ಯಾವುದೇ ರೀತಿಯ ಗಲಾಟೆ ಘರ್ಷಣೆಗಳಿಗೆ ಅವಕಾಶ ಆಗುವಂಥ ಇಂತಹ ಕಿಡಿಗೇಡುಗಳು ಮಾಡುವಂಥ ಕೆಲಸ ಇಂಥ ಅದು ಯಾವುದೇ ಸಮುದಾಯದವರು ಇರ್ಬೋದು, ನಾನು ಹೇಳಲ್ಲ, ಯಾವ ಸಮುದಾಯದವರು ಮಾಡಿದರೂ ತಪ್ಪು ತಪ್ಪೇ. ಆದ್ದರಿಂದ ಅಲ್ಲಿ ಯಾವುದೇ ಸಮುದಾಯದವರು ಕೂಡ ಇಂತಹ ಕೃತ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು. ಕೊಟ್ಟರೆ ಏನಾಗುತ್ತೆ ಅಂದರೆ ಮುಂದೆ ಈ ಸೋಮ್ ಕೋಮು ಸಂಘರ್ಷಕ್ಕೆ ಅವಕಾಶ ಆಗುತ್ತೆ, ಇದು ಮಾ ಆಗಲೇಬಾರ್ದು. ಅದಕ್ಕೋಸ್ಕರ ಜಿಲ್ಲಾಡಳಿತಕ್ಕೆ ನಾವು ಈಗ ಒತ್ತಾಯ ಮಾಡ್ತಿದ್ದೀವಿ. ಈಗ ಎರಡು ವರ್ಷದಿಂದ ಅಂಥ ಗಲಾಟೆ ಘರ್ಷಣೆ ಆಗಿಲ್ಲ, ಅದಕ್ಕೆ ಜಿಲ್ಲಾಡಳಿತವನ್ನು ಸ್ವಾಗತ ಮಾಡ್ತಾ ಈ ಸಲನೂ ಕೂಡ ಸೂಕ್ತ ಬಂದೋಬಸ್ತ್ ಆಗಬೇಕು. ಯಾಕಂದರೆ ಈಗಾಗಲೇ ಈ ಒಂದು ಮೂರ್ತಿ ತಗೊಂಡೋಗೋ ವಿಚಾರದಲ್ಲಿ ಈಗಾಗಲೇ ಎರಡು ಸಮುದಾಯದೊಳಗಡೆ ಮನಸ್ತಾಪಗಳಿದೆ. ಅದರಿಂದ ಏನಾದರೂ ಗಲಾಟೆ ಘರ್ಷಣೆಗಳಾದರೆ ಅದಕ್ಕೆ ಸಂಪೂರ್ಣ ಜಿಲ್ಲಾಡಳಿತವೇ ಹೊಣೆಗಾರಿಕೆಯನ್ನು ಹೊರಬೇಕಾಗುತ್ತೆ. ಆದರೆ ಜಿಲ್ಲಾಡಳಿತ ಕೂಡ ಸೂಕ್ತ ಬಂದೋಬಸ್ತ್ ಮಾಡಬೇಕು. ಅಲ್ಲದೆ ಭಕ್ತಾದಿಗಳು ಹೋಗಬೇಕಾದ್ರೆ ಅಲ್ಲಿದ್ದವ್ರನ್ನೆಲ್ಲ ವರ್ಗಾವಣೆ ಬೇರೆ ಕಡೆ ಮಾಡೋದು ಇವೆಲ್ಲ ಯಾಕೆ? ಬೇರೆ ಕಡೆ ಇಷ್ಟೆಲ್ಲ ಕಡೆ ಹೋಗ್ತಾ ಇದೆ, ಶಾಂತವಾಗಿ ನಡೀಬೋದಲ್ಲ. ಈಗ ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಎಲ್ಲ ಯಾರು ಯಾರು ಇರಬಾರ್ದು. ಮುಜಾವರು ಕೋರ್ಟ್ ಆದೇಶ ಪ್ರಕಾರ ಮುಜಾವರು ಒಳಗಡೆ ಇರಲೇಬೇಕು. ಗುಹೆ ಒಳಗಡೆ ಮುಜಾವರು ಮತ್ತು ಇವ್ರ ಕಡೆ ಅರ್ಚಕರು ಅದರೊಳಗಡೆ ಇರಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಮುಜಾವರನ್ನು ಹೊರಗಾಕಿ ಬರೀ ಅರ್ಚಕರು ಮಾಡ್ತಿದ್ದಾರೆ, ಅವ್ರು ಏನು ಮಾಡ್ತಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಅದರೊಳಗಡೆ ಸಿ ಸಿ ಕ್ಯಾಮ್ರಾನೂ ಇಲ್ಲ. ಆದ್ದರಿಂದ ಅದಕ್ಕೆಲ್ಲ ಮುಜಾವರನ್ನ ಒಳಗಿಟ್ಕೊಂಡು ಇವರು ಏನಿದೆ ಭಕ್ತಾದಿಗಳಿಗೆ ಯಾವ ರೀತಿ ಕೋರ್ಟ್ ಆದೇಶ ಇದೆಯೋ ಆ ರೀತಿ ಪೂಜೆ ಪುರಸ್ಕಾರಗಳು ಮಾಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಜೊತೆಗೆ ಈ ರೀತಿಯಾದಂಥ ಕಿಡಿಗೇಡಿಗಳಿಂದ ಒಂದು ಸೌಹಾರ್ದಕ್ಕೆ ಧಕ್ಕೆ ತರುವಂಥ ಕೆಲಸ ಆಗಬಾರ್ದು. ಆದ್ದರಿಂದ ಜಿಲ್ಲಾಡಳಿತ ಇದನ್ನು ಒಂದು ಕಟ್ಟುನಿಟ್ಟಿನ ಕಾರ್ಯ ಕಟ್ಟುನಿಟ್ಟಿನ ಒಂದು ಕಾನೂನು ಕ್ರಮವನ್ನು ಜಾರಿ ಮಾಡಬೇಕು ಮತ್ತು ಯಾವುದೇ ಕಾರಣಕ್ಕೂ ಕೋಮು ಸಂಘರ್ಷಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದು ನಮ್ಮ ಒತ್ತಾಯ.
ಸುದ್ದಿಗೋಷ್ಠಿಯಲ್ಲಿ ಗಣೇಶ್, ಸಂದೀಪ್ ಉಪಸ್ಥಿತರಿದ್ದರು.